Hello everyone, welcome back to the my YouTube channel. ಸ್ನೇಹಿತರೆ ನೋಡಿ, ಇದು ಶಂಖಪುಷ್ಪದ ಗಿಡ ಯಾವ ರೀತಿ ಇದೆ ಅನ್ನೋದನ್ನು ಇವಾಗ ನಿಮಗೆ ತಿಳಿಸ್ಕೊಡ್ತೀನಿ. ಇದರಿಂದ ಏನೇನು ಉಪಯೋಗ ಆಗುತ್ತೆ ಅನ್ನೋದನ್ನು ಸಹ ಹೇಳ್ಕೊಡ್ತೀನಿ ಸ್ನೇಹಿತರೆ. ಮಿಸ್ ಮಾಡ್ದಂಗೆ ವಿಡಿಯೋನ ಮಿಸ್ ಮಾಡ್ಕೋಬೇಡಿ. ನೋಡಿ, ಈ ರೀತಿ ಇರುತ್ತೆ ಗಿಡ, ಅದರ ಹೂವುಗಳು ಈ ರೀತಿ ಇದ್ದಾವೆ ನೋಡಿ. ನಾನು ಇವಾಗ ಫ್ರೆಶ್ ಆಗಿ ಕಿತ್ಕೊಂಬಂದಿರೋ ಅಂಥ ಹೂವುಗಳು. ಅದ್ರ ಗಿಡ ಯಾವ ರೀತಿ ಇರುತ್ತೆ ಅಂದರೆ ನೋಡಿ, ನಮ್ಮದು ಬೀನ್ಸ್ ಕಾಯಿ ಬರುತ್ತಲ್ಲ ಆ ಥರ ಪುಟ್ಟ ಪುಟ್ಟಗಿರುತ್ತೆ, ಆ ಥರ ಕಾಯು ಸಹ ಇರುತ್ತೆ. ಇದು ಬಳ್ಳಿ ಸಹ ನೋಡಿ ಯಾವ ರೀತಿ ಬಳ್ಳಿ ಇರುತ್ತೆ ಅಂದರೆ ಈ ರೀತಿ ಬಳ್ಳಿ ಎಲ್ಲ ಇರುತ್ತೆ. ಅದರಲ್ಲಿ ಹೂವು ಅಲ್ಲಲ್ಲಲ್ಲೇ ಬಿಡುತ್ತೆ. ನೋಡಿ ಸ್ನೇಹಿತರೆ, ಯಾವ ರೀತಿ ಇದ್ದಾವೆ ಹೂವುಗಳು ಅಂತ. ಇದು ನಮ್ಮ ಮನೆ ಮುಂದೆ ತೋಟದಲ್ಲಿದೆ ನೋಡಿ. ನಾನು ಆ ಹೂವುಗಳನ್ನ ಕಿತ್ಕೊಂಬಂದಿದ್ದೀನಿ, ಯಾವ ರೀತಿ ಇದ್ದಾವೆ ಅನ್ನೋದನ್ನು. ಇದರಿಂದ ನಾವು ಡ್ರಿಂಕ್ ಮಾಡ್ಕೊಂಡು ಕುಡಿಬೇಕು. ಈಗ ಡ್ರಿಂಕ್ ಮಾಡೋದಕ್ಕೂ ಮುಂಚೆ ಇದು ಏನೇನಕ್ಕೆ ಉಪಯೋಗ ಆಗುತ್ತೆ ಅಂತ ಹೇಳ್ತೀನಿ ಸ್ನೇಹಿತರೆ. ಈ ಹೂವಿನ ಒಣಗಿಸಿ ಪೌಡರ್ನ ಫೇಸ್ಗೆ ಅಪ್ಲೈ ಮಾಡೋದ್ರಿಂದ ಫೇಸಲ್ಲಿರೋ ಪಿಗ್ಮೆಂಟೇಷನ್ನು, ಪಿಂಪಲ್ಸು ಮತ್ತು ಕಣ್ಣಿನ ಸುತ್ತ ಡಾರ್ಕ್ ಸರ್ಕಲ್ ಆಗಿರುತ್ತಲ್ಲ ಅಲ್ಲಿಗೆ ಈ ರೀತಿ ಇದನ್ನೆಲ್ಲ ಪೌಡ್ರನ್ನ ಅಪ್ಲೈ ಮಾಡೋದ್ರಿಂದ ಫೇಸು ಗ್ಲೋ ಆಗುತ್ತೆ ಒಂದು. ಇನ್ನು ಒಂದು ಏನಪ್ಪ ಅಂದರೆ, ನಮ್ಮ ತಲೆಯಲ್ಲಿ ತುಂಬ ಕೂದಲು ಉದುರುತ್ತಿರ್ತವೆ ಅನ್ನೋರಿಗೆ ಈ ಡ್ರಿಂಕ್ನ ಕುಡಿತಾ ಬರಬೇಕು. ಮತ್ತು ಈ ಗಿಡದ ಬೇರನ್ನು ಒಣಗಿಸಿ ಕೊಕೊನೆಟ್ ಆಯಿಲಲ್ಲಿ ಕಾಯಿಸ್ಕೊಂಡು ಬೇರನ್ನ ನೆನೆಯೋದಕ್ಕೆ ಬಿಟ್ಟು ಆ ಎಣ್ಣೆಯ ಅಪ್ಲೈ ಮಾಡೋದ್ರಿಂದನೂ ಸಹ ಕೂದಲು ಚೆನ್ನಾಗಿ ಬೆಳೆಯುತ್ತೆ ಮತ್ತು ಕೂದಲು ಉದುರೋದು ನಿಲ್ಲುತ್ತೆ. ಈ ಡ್ರಿಂಕ್ ಕುಡಿದ್ರೂ ಸಹ ಕೂದಲು ತುಂಬ ಗ್ರೋತ್ ಆಗುತ್ತೆ. ಕಣ್ಣಿನ ದೃಷ್ಟಿಯನ್ನು ಹೆಚ್ಚಿಸುತ್ತದೆ. ಕಣ್ಣು ಇಂಪಾರ್ಟೆಂಟು ಸ್ನೇಹಿತರೆ, ನಮ್ಮ ಕಣ್ಣಿನ ದೃಷ್ಟಿಯನ್ನು ಸಹ ಇದು ಹೆಚ್ಚಿಸುತ್ತೆ. ಎಲ್ಲದಕ್ಕಿಂತ ಮುಗಿಲಾಗಿ ಬೇಕಿರೋದು ನಮಗೆ ಕಣ್ಣು. ಆ ಕಣ್ಣಿಗೆ ಯಾವುದೇ ರೀತಿ ಎಫೆಕ್ಟ್ ಆಗ್ದಲೇ ಇರೋ ಥರ ತುಂಬ ಚೆನ್ನಾಗಿ ಆರೈಕೆ ಮಾಡ್ಕೋಬೋದು ಈ ಡ್ರಿಂಕಿಂದ. ಎಕ್ಸ್ಪೆಷಲಿ ಕಣ್ಣಿಗಂತೂ ತುಂಬ ಹೆಲ್ದಿಯಾದಂತಹ ಡ್ರಿಂಕು. ಅದೇ ತರಹ ಈ ಗಿಡದ ಎಲೆಗಳನ್ನು ಪೌಡರ್ ಮಾಡ್ಕೊಂಡು ನಮಗೆ ಎಲ್ಲಿ ಗಾಯಗಳು ಅಥವಾ ಕಾಲು ಊದ್ಕೊಂಡಿರೋದಕ್ಕೆ ಆ ಥರ ಜಾಗಕ್ಕೆ ಆ ಸೊಪ್ಪನ್ನು ಚೆನ್ನಾಗಿ ನೀರು ಕಾಯಿಸಿ ಆ ನೀರನ್ನು ಊದ್ಕೊಂಡಿರೋ ಜಾಗಕ್ಕೆ ಹಾಕೋದ್ರಿಂದ ಕಾಲು ಊತ ಇರೋದು ಅಥವಾ ಗಾಯ ಆಗಿರೋದು ವಾಸಿಯಾಗುತ್ತೆ ಸ್ನೇಹಿತರೆ, ಈ ರೀತಿ ಮಾಡೋದ್ರಿಂದ.
ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಗಿಡದಿಂದ ಏನೆಲ್ಲ ಉಪಯೋಗ ಇದೆ ಅನ್ನೋದನ್ನು. ಈ ಹೂವು ಶಂಕು ಥರ ಇರೋದ್ರಿಂದ ಇದನ್ನು ಶಂಖಪುಷ್ಪ ಅಂತಾರೆ. ಮತ್ತು ಈ ಹೂವನ್ನು ಮನೆಯಲ್ಲಿ ಇಟ್ಟು ಪೂಜೆ ಮಾಡೋದ್ರಿಂದ ನೆಗೆಟಿವ್ ಎನರ್ಜಿ ತುಂಬ ಹೆಚ್ಚಿಸುತ್ತೆ ಸ್ನೇಹಿತರೆ. ಹಂಗಾಗಿ ಈ ಹೂವು ಸಿಕ್ಕಿದ್ರೆ ಯಾವುದೇ ಕಾರಣಕ್ಕೂ ಬಿಡಬೇಡಿ, ತೊಗೊಂಬಂದು ಪೂಜೆ ಮಾಡಿ. ಪೂಜೆ ಮಾಡಿದ ನಂತರ ನೀವು ಡ್ರಿಂಕ್ ಮಾಡ್ಕೊಂಡು ಕುಡೀರಿ ಸ್ನೇಹಿತರೆ. ನೋಡಿ, ಈಗ ನಮ್ಮ ಡ್ರಿಂಕು ರೆಡಿ ಆಯಿತು. ನೋಡಿ ಯಾವ ರೀತಿ ಕಲರು ಚೇಂಜ್ ಆಗಿದೆ ಅನ್ನೋದನ್ನು. ಅದು ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ ಕುಡಿಯೋದಕ್ಕೂ ಸಹ. ನೋಡಿ ಈ ರೀತಿ ಆಗಿದೆ ನಮ್ಮ ಡ್ರಿಂಕು. ಇವಾಗ ಅದನ್ನು ನಾವು ಒಂದು ಲೋಟಕ್ಕೆ ಹಾಕ್ಕೊಂಡು ಯಾವ ಕಲರ್ ಇದೆ ಅಂತ ತೋರಿಸ್ತೀನಿ. ನೋಡಿ ಸ್ನೇಹಿತರೆ, ಎಷ್ಟು ಕಲರ್ ಬಂದಿರುತ್ತೆ ಅಂದರೆ ಅಷ್ಟಿಷ್ಟಲ್ಲ. ನೀವು ಇದನ್ನು ಹಿಂಗೆ ಬೇಕಿದ್ದರೂ ಕುಡಿಬಹುದು, ಅಥವಾ ಚಕ್ಕೆ ಶುಂಠಿ ಹಾಕಿ ಈ ಹೂವು ಹಾಕಿ ಕಾಯಿಸಿ ಬೇಕಿದ್ದರೂ ಕುಡಿಬಹುದು. ಇದನ್ನು ಗ್ರೀನ್ ಟೀಗೂ ಸಹ ಬಳಸ್ಕೋಬಹುದು. ಹೂವನ್ನು ಒಣಗಿಸಿ ಈ ರೀತಿ ಬೇಕಿದ್ದರೂ ಮಾಡ್ಕೊಂಡು ಕುಡೀರಿ, ಅಥವಾ ಚಕ್ಕೆ ಮತ್ತು ಶುಂಠಿ ಹಾಕಿ ಈ ಹೂವನ್ನು ಚೆನ್ನಾಗಿ ಕುದಿಸಿ ಡ್ರಿಂಕ್ ಮಾಡ್ಕೊಂಡು ಕುಡೀರಿ. ಮತ್ತು ಈ ಡ್ರಿಂಕು ಆದಮೇಲೆ ಇದಕ್ಕೆ ಲೆಮನ್ ಬೇಕಿದ್ದರೂ ಹಾಕ್ಕೊಂಡು ಕುಡಿಬಹುದು. ನಾನು ಇವಾಗ ಲೆಮನ್ ಹಾಕ್ತಿಲ್ಲ ಸ್ನೇಹಿತರೆ, ನಾನು ಪ್ಲೈನ್ ಡ್ರಿಂಕ್ನೇ ಕುಡಿತಿರೋದು. ಇಷ್ಟೆಲ್ಲ ಉಪಯೋಗ ಆಗುವಂಥ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಪ್ಲೀಸ್ ಈ ವಿಡಿಯೋ ನೋಡಿ ಉಪಯೋಗಿಸಿಕೊಳ್ಳಿ. ಈ ವಿಡಿಯೋ ನೋಡ್ತಿರೋರು ಏನಾದರೂ ಸಬ್ಸ್ಕ್ರೈಬ್ ಆಗ್ದಲೇ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. Thank you, take care, bye. ಮತ್ತೊಂದು ಸಲ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. Thank you so much.